ಬಿಹಾರದ ಚುನಾವಣೆಯಲ್ಲಿ NDA ಮೈತ್ರಿಕೂಟ ಗೆಲುವಿನತ್ತ ದಾಪುಗಾಲಿಡ್ತಾ ಇದ್ರೆ MGB ಅಂದ್ರೆ Mahagathbandhan ನಿಜಕ್ಕೂ ಕೂಡ ಇಂಥ ಹೀನಾಯ ಸೋಲಿನತ್ತ ಹೆಜ್ಜೆ ಇಡುತ್ತೆ ಅಂತ ಹೇಳಿ Mahagathbandhan ನಾಯಕರು ಖಂಡಿತವಾಗಿಯೂ ಇಮ್ಯಾಜಿನ್ ಮಾಡ್ಕೊಂಡಿರ್ಲಿಲ್ಲ ಅಂತ ಅನ್ಸುತ್ತೆ. ಅಂತ ಸೋಲಿನತ್ತ ಸಾಗ್ತಾ ಇದೆ. ಸೋಲಿನ ಮನವರಿಕೆ, ಸೋಲಿನ ಒಂದು ರೀತಿಯ ಯಾವ ಕಾರಣಕ್ಕಾಗಿ ಸೋಲಾಯಿತು ಎನ್ನುವ ರೀತಿಯಲ್ಲಿ ಚರ್ಚೆಗಳಾಗ್ತಾ ಇದ್ದಾವೆ. ಯಾಕೆಂತ ಹೇಳಿದ್ರೆ ಕಾಂಗ್ರೆಸ್ ಬಹುತೇಕ ರಾಜ್ಯಗಳಲ್ಲಿ ಅಧಿಕಾರವನ್ನು ಕಳೆದುಕೊಂಡಿದೆ. ಕರ್ನಾಟಕ, ತೆಲಂಗಾಣ ಕೆಲವು ರಾಜ್ಯಗಳನ್ನು ಹೊರತುಪಡಿಸಿದ್ರೆ ಕೆಲವೇ ಕೆಲವು ರಾಜ್ಯಗಳಲ್ಲಿ ಮಾತ್ರ ಕಾಂಗ್ರೆಸ್ ಇದೆ. ಬಿಹಾರದಲ್ಲಿ ಹೇಗಾದರೂ ಮಾಡಿ RJD ಜೊತೆ ಬರಬೇಕು ಅಂತ ಪ್ಲಾನ್ ಇತ್ತು, ಆಗಲಿಲ್ಲ. ಬಿಹಾರದಲ್ಲಿ ಜಾತಿ ಗಣಿತದಲ್ಲಿ ಸೋತಿದೆ Mahagathbandhan. ಮುಸ್ಲಿಂ ಯಾದವ ಬಿಟ್ಟು ಬೇರೆ ಮತಗಳನ್ನು ಸೆಳೆಯುವಲ್ಲಿ ವಿಫಲವಾಗಿದೆ. ಕೇವಲ ಮತಚೋರಿ ಮತಚೋರಿ ಪ್ರಚಾರದಲ್ಲಿ ಕಾಂಗ್ರೆಸ್ ಸೀಮಿತವಾಯಿತು. ಮತಚೋರಿ ವಿಚಾರದಲ್ಲಿ ಮಾತ್ರ ಸೀಮಿತವಾಯಿತು. ಆದರೆ ಈ ಜಾತಿ ಸಮೀಕರಣದ ವಿಚಾರದಲ್ಲಿ ಅದರ ಮೂಲವನ್ನ ಹಿಡಿದುಕೊಳ್ಳುವಲ್ಲಿ ವಿಫಲವಾಗಿದೆ. ಜಾತಿ ಸಮೀಕರಣವನ್ನು ಒಟ್ಟುಗೂಡಿಸುವಲ್ಲಿ ವಿಫಲವಾಗಿದೆ. ಮುಸ್ಲಿಮರು ಯಾದವರು ಸೇರಿಸಿದ್ರೆ ಬಿಹಾರದಲ್ಲಿ ಏನ್ ಬೇಕಾದರೂ ಮಾಡಬಹುದು ಎನ್ನುವ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ ಮುಂದುವರಿತು. ಆದರೆ ಇಲ್ಲಾಗಿದ್ದೇ ಬೇರೆ. RJD ಮತ್ತು ಕಾಂಗ್ರೆಸ್ ಎರಡು ಪಕ್ಷಗಳು ಕುಳಿತುಕೊಂಡು, ಯಾಕೆಂತ ಹೇಳಿದ್ರೆ ಅಹಿಂದ ಮತಗಳು ಕಾಂಗ್ರೆಸ್ನ ಮತ ಬ್ಯಾಂಕ್, ಅಹಿಂದ ಕಾಂಗ್ರೆಸ್ನ ಮತ ಬ್ಯಾಂಕ್ ಅಂತ ಅಂದುಕೊಂಡಿದೆ. ಈಗ ಅದನ್ನ ಹಂಗಂದಿದೆ ಹಂಗಿದೆ ಅಂತ ಹೇಳಕ್ಕಾಗೋದಿಲ್ಲ, ಹಂಗೆ ಅಂದುಕೊಳ್ಳಬೇಕಷ್ಟೆ. ದಲಿತರು, ಮುಸ್ಲಿಮರು, ಯಾದವರು, ಇನ್ನುಳಿದ ಜಾತಿಗಳೆಲ್ಲವೂ ಕೂಡ ಸೇರಿದ್ರೆ ಬಿಹಾರದಲ್ಲಿ ಈ ರೀತಿಯ ಸಿಚುವೇಶನ್ ಅನ್ನ Mahagathbandhan ಎದುರಿಸಬೇಕಾಗಿರ್ಲಿಲ್ಲ. ಕೇವಲ ಮುಸ್ಲಿಮರು ಕಾಂಗ್ರೆಸ್ಗೆ ಓಟ್ ಹಾಕ್ಬಿಡ್ತಾರೆ, ಟೇಕನ್ ಫಾರ್ ಗ್ರಾಂಟೆಡ್. ಯಾದವರು ಲಾಲು ಪ್ರಸಾದ್ ಯಾದವ್ ಅವರನ್ನ ಬಿಟ್ಟು ಹೋಗೋದಿಲ್ಲ. ಈ ಹಳೇ ಕಾಲದ ಲೆಕ್ಕಾಚಾರಗಳಿದ್ದಾವಲ್ಲ, ಅದೆಲ್ಲವ ಸುಳ್ಳು, ಅದೆಲ್ಲವೂ ಕೂಡ ಈಗ ಅಪ್ಲಿಕೇಬಲ್ ಆಗೋದಿಲ್ಲ, ಜನ ಅಂತ ಸೆಂಟಿಮೆಂಟ್ಗಳಿಗೆ ಒಳಗಾಗೋದಿಲ್ಲ ಅನ್ನೋದನ್ನ ಬಿಹಾರದ ಚುನಾವಣೆ ಸ್ಪಷ್ಟವಾಗಿ ತೋರಿಸ್ತಾ ಇದೆ. ಬಿಹಾರದಲ್ಲಿ ಕ್ಯಾಲ್ಕುಲೇಷನ್ನೇ ಬೇರೆ ಇತ್ತು, ಆದರೆ ಇಲ್ಲಿ ಆಗಿದ್ದೇ ಬೇರೆ. ಬಟ್ BJPಗೆ ಅಂದಾಜಿತ್ತು, NDA ಮೈತ್ರಿಕೂಟಕ್ಕೆ ಅಂದಾಜಿತ್ತು, ಈ ಬಾರಿಯೂ ಕೂಡ ಗೆಲುವು ನಮ್ಮದೇ ಅಂತ ಹೇಳಿ. ಈ ಬಾರಿಯೂ ಕೂಡ ಗೆಲುವು ನಮ್ಮದೇ ಅಂತ BJPಗೆ ಅಂದಾಜಿತ್ತು. ಆ ಅಂದಾಜಿನ ಪ್ರಕಾರವೇ ಅಥವಾ ಅದಕ್ಕಿಂತಲೂ ಮೀರಿದ ಒಂದು ಸಕ್ಸಸ್ ಅನ್ನ, ಜಯಭೇರಿಯನ್ನ ಕ್ರಿಯೇಟ್ ಮಾಡಿದೆ ಇಲ್ಲಿ. ಹಾಗೆ ನೋಡಿದ್ರೆ BJP ಹಂತ ಹಂತವಾಗಿ ತನ್ನ ಸ್ಥಾನಗಳನ್ನು ಭದ್ರಗೊಳಿಸ್ತಾ ಹೋಗ್ತಾ ಇದೆ.
JDU ತನ್ನ ಸ್ಥಿತ್ಯಂತರವನ್ನು ಕಾಪಾಡಿಕೊಳ್ತಾ ಇದೆ. ಇಲ್ಲಿ ಗೇನ್ ಮಾಡ್ಕೊಳ್ತಾ ಇದೆ, ಕಳ್ಕೊಳ್ತಾ ಇದೆ ಅನ್ನೋದಕ್ಕಿಂತ ಹೆಚ್ಚಾಗಿ JDU ತನ್ನ ಸ್ಥಿತ್ಯಂತರವನ್ನು, ತನ್ನ ಸ್ಟೇಟಸನ್ನು ಹಾಗೇ ಕಾಯ್ದುಕೊಂಡು ಹೋಗ್ತಾ ಇದೆ. ತೀರ ಕಳಪೆಯೂ ಅಲ್ಲದ, ಅಸಾಮಾನ್ಯವೂ ಅಲ್ಲದ ಅಂತರವನ್ನು ಕಾಯ್ದುಕೊಂಡು ಹೋಗ್ತಾ ಇದೆ.